ಶಂಭೋ ಮಹಾದೇವ, ಗೌರೀಶ, ಕರುಣಾಕರ, ಭಕ್ತವತ್ಸಲ, ನಮೋ ನಮಃ.
ರಘುವಂಶ ಕುಲೋತ್ತುಂಗ ದಶರಥ, ನನ್ನ ಬಯಕೆಯಂತೆ ಸುರಲೋಕದಿಂದ ಕೈಲಾಸಕ್ಕೆ ಬಂದು ನನಗೆ ಸಂತೋಷ ಉಂಟು ಮಾಡಿರುವೆ.
ಮಹಾದೇವ, ಮೂರು ಲೋಕದ ಸರ್ವಜೀವಿಗಳು ನಿನ್ನ ದರ್ಶನಕ್ಕಾಗಿ ಹಂಬಲಿಸುತ್ತಾರೆ. ಮಹರ್ಷಿಗಳು ನಿನ್ನ ಅನುಗ್ರಹಕ್ಕಾಗಿ ಸಾವಿರಾರು ವರ್ಷಗಳ ಕಾಲ ಘೋರ ತಪಸ್ಸನ್ನು ಆಚರಿಸುತ್ತಾರೆ. ನಿನ್ನ ಭಕ್ತಜನ ನಿನ್ನ ದರ್ಶನಕ್ಕಾಗಿ ಸದಾಕಾಲ ನಿನ್ನ ನಾಮಸ್ಮರಣೆಯಲ್ಲಿ ತಲ್ಲೀನರಾಗುತ್ತಾರೆ. ಅಂತಹುದರಲ್ಲಿ ನಿರಾಯಾಸವಾಗಿ ನಿನ್ನ ದರ್ಶನ ಭಾಗ್ಯ ದೊರೆಯುವ ಅವಕಾಶ ದೊರೆತಾಗ ನನ್ನ ಜನ್ಮ ಸಾರ್ಥಕವಲ್ಲವೇ ದೇವ?
ದಶರಥ, ನಿನ್ನ ಈ ನಯ ವಿನಯ ಭಕ್ತಿ ಶ್ರದ್ಧೆಗಳು ನನಗೆ ಅತ್ಯಂತ ಪ್ರಿಯವಾಗಿದೆ. ಸದ್ಗುಣಗಳ ಗಣಿಯಾದ ನಿನ್ನ ಮನಸ್ಸನ್ನೂ ಸಂತೋಷಪಡಿಸಬೇಕೆಂಬುದು ನನ್ನ ಬಯಕೆ.
ದೇವ, ದಯಾಸಾಗರನಾದ ನಿನ್ನ ಕೃಪಾಭಿಕ್ಷೆಗಾಗಿ ಕಾದಿರುವ ದೀನ ನಾನು.
ಸ್ವರ್ಗ ಸಾಧನೆ ಮಾಡಿದ ನೀನು ದೀನನಲ್ಲ ದಶರಥ, ಪುಣ್ಯಶಾಲಿ. ಅದಿರಲಿ, ನಿನಗೆ ಯಾವುದಾದರೂ ಆಸೆ ಇದ್ದರೆ ಹೇಳು.
ಮಹಾದೇವ, ನಿನಗೆ ತಿಳಿಯದ್ದಾದರೂ ಏನಿದೆ? ನಾನು ಭೂಲೋಕವನ್ನು ಬಿಟ್ಟು ಬರುವಾಗ ಯಾರಿಗಾಗಿ ಬಹುವಾಗಿ ಸಂಕಟಪಟ್ಟೆನು, ಯಾರ ಅಗಲಿಕೆಯನ್ನು ಸಹಿಸಲಾರದೆ ನನ್ನ ದೇಹವನ್ನೇ ತ್ಯಾಗ ಮಾಡಿದನು, ಅಂತಹ ನನ್ನ ಪ್ರಿಯಪುತ್ರ ಗುಣವಂತ ರಾಮಚಂದ್ರನನ್ನು ಒಮ್ಮೆ ನೋಡಬೇಕು, ಅವನೊಡನೆ ಮಾತನಾಡಬೇಕು ಎಂಬ ಹಂಬಲ. ಅದೊಂದು ಈಡೇರಿದರೆ ಈ ಸ್ವರ್ಗವೂ ನನಗೆ ಪ್ರಿಯವಾಗುತ್ತದೆ, ನನ್ನ ಕೊರಗು ಕರಗುತ್ತದೆ ದೇವ.
ಆ ಉದ್ದೇಶದಿಂದಲೇ ನಾನು ನಿನ್ನನ್ನು ಇಲ್ಲಿಗೆ ಕರೆಸಿರುವುದು.
ಅಂದರೆ ಆ ಸುಸಮಯ ಈಗ ಒದಗಿ ಬಂದಿದೆಯೇ ದೇವ?
ಹೌದು ದಶರಥ, ನಿನ್ನ ಪ್ರಿಯಪುತ್ರನಾದ ರಾಮಚಂದ್ರನು ರಾವಣನನ್ನು ವಧಿಸಿ ಸೀತೆಯನ್ನು ಬಂಧಮುಕ್ತಗೊಳಿಸಿದ್ದಾನೆ. ದಕ್ಷಿಣ ಕಡಲ ತೀರದಲ್ಲಿ ಲಿಂಗವನ್ನು ಪ್ರತಿಷ್ಠಾಪಿಸಿದ್ದಾನೆ. ನಾನು ನಿನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ. ನೀನು ನಿನ್ನ ಪ್ರಿಯಪುತ್ರನೊಡನೆ ಮಾತನಾಡಿ ನಿನ್ನ ಆಸೆಯನ್ನು ತೀರಿಸಿಕೊಳ್ಳಬಹುದು.
ಅಂದರೆ ನನ್ನ ಪುತ್ರ ರಾಮಚಂದ್ರನನ್ನು ನಾನು ನೋಡ್ತೀನಿ, ಅವನೊಡನೆ ಮಾತನಾಡುತ್ತೀನಿ ದೇವ. ಧನ್ಯೋಸ್ಮಿ ದೇವ, ಧನ್ಯೋಸ್ಮಿ.
ಜಯ ಜಯ ಗಂಗಾಧರ, ಜಯ ಜಯ ಗೌರೀವರ, ಜಯ ಜಯ ಶಂಕರ, ಜಯ ಜಯ ಕರುಣಾಕರ. ದೇವ, ಪರಮ ಕರುಣಾಳುವಾದ ದೇವ, ನಿನ್ನನ್ನು ಲಿಂಗ ರೂಪದಲ್ಲಿ ಪ್ರತಿಷ್ಠಾಪಿಸಿದ ಪುಣ್ಯ ಕ್ಷಣದಲ್ಲಿ ನಮಗೆ ನಿನ್ನ ದರ್ಶನ ಭಾಗ್ಯವನ್ನು ಕರುಣಿಸಿರುವೆ. ನಿಮಗೆ ಅನಂತ ಪ್ರಣಾಮಗಳು ದೇವ.
ರಾಮಚಂದ್ರ, ರಘುಕುಲದ ಕೀರ್ತಿ ಪತಾಕೆ ನೀನು. ನೀನು ರಾವಣನ ಮೇಲೆ ವಿಜಯ ಸಾಧಿಸಿ ಲೋಕ ಕಲ್ಯಾಣ ಕಾರ್ಯವನ್ನು ಮಾಡಿರುವೆ. ಲಿಂಗವನ್ನು ಪ್ರತಿಷ್ಠಾಪಿಸಿ ನನಗೂ ಸಂತೋಷ ಉಂಟು ಮಾಡಿರುವೆ. ನಿನ್ನಿಂದ ಪ್ರತಿಷ್ಠಾಪಿಸಲ್ಪಟ್ಟ ಲಿಂಗವಿರುವ ಈ ಕ್ಷೇತ್ರವು ರಾಮೇಶ್ವರವೆಂದು ಅನಂತ ಕಾಲದವರೆಗೂ ಪ್ರಖ್ಯಾತವಾಗಲಿ.
ಧನ್ಯನಾದೆ ದೇವ, ನಾನು ಧನ್ಯನಾದೆ.
ರಾಘವ, ನಿನ್ನಿಂದ ನನಗೆ ಸಂತೋಷವಾಗಿದೆ. ನನ್ನಿಂದಲೂ ನಿನಗೆ ಸಂತೋಷವಾಗಬೇಕೆಂದು ನನ್ನ ಆಸೆ. ಹೇಳು ರಾಮಚಂದ್ರ, ನಿನಗೆ ಯಾವುದಾದರೂ ಬಯಕೆ ಇದೆಯೇ?
ನನ್ನದೊಂದು ಆಸೆ ಇದೆ ದೇವ, ಆದರೆ ಅದು ಈಡೇರುವುದು ಅಸಂಭವ.
ಅಸಂಭವವನ್ನು ಸಂಭವ ಮಾಡುತ್ತೇನೆ. ನಿನ್ನ ಆಸೆ ಏನೆಂಬುದನ್ನು ಹೇಳು ರಾಮಚಂದ್ರ.
ಪರಮೇಶ್ವರ, ನನಗೆ ಯಾರು ದೈವ ಸ್ವರೂಪರಾಗಿದ್ದರೋ, ವಾತ್ಸಲ್ಯ ಮೂರ್ತಿಯಾಗಿದ್ದರೋ, ಅಕ್ಕರೆಯ ಅಮೃತವನ್ನು ಸದಾ ನನಗೆ ನೀಡುತ್ತಿದ್ದರೋ, ಆ ನನ್ನ ತಂದೆ ದಶರಥ ಮಹಾರಾಜರು ನಾನು ನನ್ನ ವನವಾಸವನ್ನು ಮುಗಿಸಿ ಹೋದಾಗ ಅಯೋಧ್ಯೆಯಲ್ಲಿರುವುದಿಲ್ಲವಲ್ಲ ಎಂದು ನನಗೆ ಚಿಂತೆ ಆಗುತ್ತಿದೆ.
ಅಯೋಧ್ಯೆಯಲ್ಲಿ ಕಾಣಲಾಗದ ನಿನ್ನ ತಂದೆಯನ್ನು ಇಲ್ಲಿ ನೋಡಬಹುದಲ್ಲ?
ದೇವಾ, ನೀನು ಏನು ಹೇಳುತ್ತಿರುವೆ? ನನ್ನ ತಂದೆಯವರನ್ನು, ದಶರಥ ಮಹಾರಾಜರನ್ನು ನಾನು ಇಲ್ಲಿ ನೋಡಬಹುದು ಶಂಕರ?
ಖಂಡಿತ ನೋಡಬಹುದು. ಇಲ್ಲಿ ನೋಡು.
ರಾಮಚಂದ್ರ, ಪುಣ್ಯಶೀಲನಾದ ನಿಮ್ಮ ತಂದೆಯು ಸ್ವರ್ಗಲೋಕವನ್ನು ಪಡೆದಿದ್ದಾನೆ. ನಿನಗೆ ಅವರ ದರ್ಶನ ಮಾಡಿಸಲೆಂದೇ ನಾನೇ ಕರೆತಂದಿದ್ದೇನೆ. ಕಣ್ತುಂಬ ನೋಡು, ತೃಪ್ತಿಯಾಗುವಷ್ಟು ಮಾತನಾಡು.
ಪೂಜ್ಯ ತಂದೆಯವರಿಗೆ ಪ್ರಣಾಮಗಳು.
ಪ್ರಣಾಮಗಳು.
ರಾಮಚಂದ್ರ, ಲಕ್ಷ್ಮಣ, ಸುಮಿತ್ರಾನಂದನ, ಆ ಕೈಲಾಸಪತಿಯ ಅನುಗ್ರಹದಿಂದ ನಿಮ್ಮನ್ನೆಲ್ಲ ನೋಡುವ ಸದವಕಾಶ ಒದಗಿ ಬಂದಿದೆ. ನನಗೆ ಬಹಳ ಸಂತೋಷವಾಗುತ್ತಿದೆ.
ತಂದೆ, ನನ್ನ ಅಗಲಿಕೆಯ ಕಾರಣದಿಂದ ಇಹಲೋಕವನ್ನೇ ತ್ಯಜಿಸಿದ ನಿಮ್ಮನ್ನು ಮತ್ತೆ ಕಾಣುವ ಭಾಗ್ಯ ನನ್ನ ಈ ಕಣ್ಣುಗಳಿಗೆ ಲಭಿಸುತ್ತಲ್ಲ. ನಮ್ಮ ಜನ್ಮ ಸಾರ್ಥಕವಾಯಿತು ತಂದೆ, ನಮ್ಮ ಜನ್ಮ ಸಾರ್ಥಕವಾಯಿತು.
ಆಹಾ ರಾಮಚಂದ್ರ, ನಿನ್ನ ನಗಲದ ಆ ಸ್ವರ್ಗದ ಸುಖವೂ ಕೂಡ ನನಗೆ ಸಂತೋಷವನ್ನು ಕೊಡುತ್ತಿದೆ. ಇಂದು ನೀನು ಶತ್ರುಗಳನ್ನೆಲ್ಲ ಸಂಹಾರ ಮಾಡಿ ಅಜರಾಮರನಾದ ಕೀರ್ತಿಗೆ ಪಾತ್ರನಾಗಿ ನಿನ್ನ ವನವಾಸದ ಅವಧಿಯೂ ಪೂರ್ಣಗೊಂಡಿದೆ. ಆದರೆ ನಿನ್ನ ವನವಾಸಕ್ಕೆ ಕಾರಣಳಾದ ಆ ಕೈಕೇಯಿಯ ಮಾತುಗಳು ಇಂದು ನನ್ನ ಹೃದಯವನ್ನು ಮೀಟುತ್ತಿದೆ. ಇಂದು ಲಕ್ಷ್ಮಣ ಸಮೇತನಾಗಿ ಕೃತಕೃತ್ಯನಾಗಿ ನಿಂತಿರುವ ನಿನ್ನನ್ನು ನೋಡಿ ನನ್ನ ಎಲ್ಲ ದುಃಖಗಳು ಮಾಯವಾಗಿ ಹೋದವು, ಮಾಯವಾಗಿ ಹೋದವು.
ತಂದೆ, ನೀವು ಕಿರಿಯ ಮಾತೆ ಕೈಕೇಯಿಗೆ ಕೊಟ್ಟ ಮಾತನ್ನು ನಾನು ಪಾಲಿಸಿದನೆಂಬುದು ನಿಮಗೆ ತಿಳಿಯಿತಲ್ಲ, ನನಗೆ ಅದೇ ಸಮಾಧಾನ.
ರಾಮಚಂದ್ರ, ಸಜ್ಜನರನ್ನು ತಪಸ್ವಿಗಳನ್ನು ಪೀಡಿಸುವ ಲೋಕಕಂಟಕರಾದ ಆ ರಾಕ್ಷಸರನ್ನು ಸಂಹಾರ ಮಾಡುವುದಕ್ಕೆ ಶ್ರೀಮನ್ ಮಹಾವಿಷ್ಣುವೇ ನಿನ್ನ ರೂಪದಲ್ಲಿ ಅವತರಿಸಿರುವೆ ಎಂಬ ವಿಚಾರವನ್ನು ನಾನು ದೇವತೆಗಳಿಂದ ಕೇಳಿ ತಿಳಿದುಕೊಂಡೆ. 14 ವರ್ಷಗಳ ಕಾಲ ವನವಾಸವನ್ನು ಮುಗಿಸಿ ಬಂದ ನಿನ್ನನ್ನು ನೋಡುವ ಆ ಸಾಧ್ವಿ ಕೌಸಲ್ಯೇ ಧನ್ಯಳು. ಅಯೋಧ್ಯ ನಗರಿಯ ಸಿಂಹಾಸನದ ಮೇಲೆ ಪಟ್ಟಾಭಿಷಿಕ್ತನಾಗುವ ನಿನ್ನನ್ನು ನೋಡುವ ಭಾಗ್ಯ ಆ ಪ್ರಜೆಗಳಿಗಿದೆ. ಅವರೇ ಪುಣ್ಯವಂತರು.
ನಾವು ನಿಮ್ಮ ದರ್ಶನದಿಂದ ಕೃತಾರ್ಥರಾದೆವು ತಂದೆ.
ಲಕ್ಷ್ಮಣ, ಸೋದರನಿದ್ದರೆ ನಿನ್ನಂತಹ ಸೋದರನಿರಬೇಕು ಎಂಬ ವಿಚಾರವನ್ನು ಲೋಕಕ್ಕೆ ತಿಳಿಸಿ ನೀನು ಲೋಕವಿಖ್ಯಾತನಾಗು. ತಂದೆಯಂತೆ ನಿನ್ನ ಸೋದರನ, ತಾಯಿಯಂತೆ ನಿನ್ನ ಅತ್ತಿಗೆಯ ಸೇವೆಯನ್ನು ಮಾಡಿ ಸೇವಾ ಪುನೀತನಾಗು. ನಿನಗೆ ಮಂಗಳವಾಗಲಿ.
ತಂದೆಯೇ, ದಯಮಾಡಿ ನನ್ನ ಕಿರಿಯ ಮಾತೆ ಕೈಕೇಯಿಯನ್ನು, ನನ್ನ ಸೋದರ ಭರತನನ್ನು ಕ್ಷಮಿಸಿ. ಪುತ್ರ ಶೋಕದ ದುಃಖದ ಕ್ಷಣದಲ್ಲಿ ನಿನ್ನನ್ನು ತ್ಯಜಿಸುತ್ತೇನೆ ಎಂದು ಕಿರಿಯ ಮಾತೆ ಕೈಕೇಯಿಗೆ ಕಠಿಣವಾಗಿ ನುಡಿದಿದ್ದೆ. ಆ ಶಾಪ ತಟ್ಟದಂತೆ ಅನುಗ್ರಹಿಸಿ.
ರಾಮಚಂದ್ರ, ನಿನ್ನ ಕ್ಷಮಾಗುಣಕ್ಕೆ ಸಾಟಿ ಇಲ್ಲ. ನಿನ್ನನ್ನು ಕಂಡ ಮೇಲೆ ನನ್ನ ಕೋಪವೂ ಕರಗಿತು, ಶೋಕವೂ ಕರಗಿತು. ಸಕಲ ಜಗತ್ತಿಗೂ ಒಳಿತನ್ನು ಬಯಸುವ ನಿನ್ನ ಪಿತೃವಾಗಿ ನಾನು ಕ್ಷಮಿಸುವುದಿಲ್ಲವೇ?
ತಂದೆಯೇ, ನನ್ನ ಜೀವನ ಪರ್ಯಂತ ನಿಮ್ಮ ಆದರ್ಶಗಳನ್ನು ಪಾಲಿಸುತ್ತಾ ಪ್ರಜೆಗಳ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತೇನೆ. ಧರ್ಮದ ದಾರಿಯಿಂದ ಕಿಂಚಿತ್ತು ಕದಲುವುದಿಲ್ಲವೆಂದು ನಾನು ಮಾತು ಕೊಡುತ್ತೇನೆ ತಂದೆ.
ನಿನ್ನ ಮಾತಿನ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ ರಾಮಚಂದ್ರ. ಮಗಳೇ ವೈದೇಹಿ, ನಿನ್ನ ಪರಿಶುದ್ಧತೆಯನ್ನು ಜಗತ್ತಿಗೆ ಪ್ರಕಟಿಸಲು ನಿನ್ನನ್ನು ಅಗ್ನಿ ಪರೀಕ್ಷೆಗೆ ಒಡ್ಡಿದ ನನ್ನ ಪುತ್ರ ರಾಮಚಂದ್ರನ ಮೇಲೆ ಕೋಪ ಮಾಡಿಕೊಳ್ಳಬೇಡ.
ಮಾವನವರೇ, ನನ್ನ ಪತಿ ಧರ್ಮಸಮ್ಮತವಲ್ಲದ ಯಾವ ಕಾರ್ಯವನ್ನೂ ಮಾಡುವುದಿಲ್ಲ ಎಂಬ ನಂಬಿಕೆ ನನಗಿದೆ. ನಾನು ಸದಾ ಪತಿಪರಾಯಣೆಯಾಗಿ ಬಾಳುವಂತೆ ಹರಸಿ.
ಮಗಳೇ, ಮಹಾಪತಿವ್ರತಿಯಾದ ನಿನ್ನನ್ನು ಸರ್ವಲೋಕಗಳು ದೇವಾನುದೇವತೆಗಳು ಹರಸುತ್ತಾರೆ. ನಾನು ನಿನಗೆ ಬುದ್ಧಿ ಹೇಳುವ ಅಗತ್ಯವಿಲ್ಲ. ರಾಮ, ಲಕ್ಷ್ಮಣ, ಸೀತೆ, ನಿಮಗೆ ಮಂಗಳವಾಗಲಿ. ರಾಮ ಕಾರ್ಯದಲ್ಲಿ ಬೆಂಬಲಿಗರಾಗಿ ನಿಂತ ಸಮಸ್ತರಿಗೂ ಮಂಗಳವಾಗಲಿ.
ದೇವತೆಗಳೇ, ಶ್ರೀರಾಮಚಂದ್ರ ದೇವತೆಗಳಿಗೆ ಬಹುದೊಡ್ಡ ಉಪಕಾರವನ್ನೇ ಮಾಡಿದ್ದಾನೆ. ರಾವಣನೊಂದಿಗೆ ಅಪಾರ ರಾಕ್ಷಸರನ್ನು ಸಂಹರಿಸಿ ನಾವು ನೆಮ್ಮದಿಯಿಂದಿರುವಂತೆ ಮಾಡಿದ್ದಾನೆ. ಅದಕ್ಕಾಗಿ ನಾವು ಅವನಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು.
ನಿನ್ನ ಮಾತು ನಿಜ ದೇವೇಂದ್ರ. ನಮ್ಮಿಂದ ಆಗದ ಕಾರ್ಯವನ್ನು ಶ್ರೀರಾಮಚಂದ್ರ ಮಾಡಿದ್ದಾನೆ. ಅದಕ್ಕಾಗಿ ನಾವು ಅವನಿಗೆ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು.
ಹೌದು, ನಮಗೆ ಹಿತವನ್ನು ಮಾಡಿದ ರಾಮನಿಗೆ ನಾವು ಹಿತವನ್ನು ಮಾಡಬೇಕು.
ಅಸಹಾಯ ಶೂರನಾದ ರಾಮಚಂದ್ರನಿಗೆ ನಮ್ಮಿಂದೇನಾಗಬೇಕಾಗಿದೆ?
ಆದರೂ ನಾವು ಅವನಿಗೆ ನಮ್ಮ ಮನದಿಂಗಿತವನ್ನು ತಿಳಿಸುವುದು ಸೂಕ್ತವಾಗಿದೆ.
ಹೌದು, ಅದು ನಮ್ಮ ಸೌಜನ್ಯ. ಶ್ರೀರಾಮಚಂದ್ರನು ಇನ್ನೇನು ಅಯೋಧ್ಯೆಗೆ ಹೊರಡಲಿದ್ದಾನೆ. ನಾವು ಅವನ ಬಳಿಗೆ ಹೋಗಿ ಅವನು ಬಯಸಿದ್ದನ್ನು ನೆರವೇರಿಸೋಣ. ಬನ್ನಿ, ನಾವೀಗಲೇ ರಾಮನನ್ನು ಕಾಣೋಣ.
ಪರಮೇಶ್ವರನ ಕೃಪೆಯಿಂದ ರಾಕ್ಷಸ ಸಂಹಾರದ ಮಹಾಕಾರ್ಯದಲ್ಲಿ ನಾವೆಲ್ಲರೂ ವಿಜಯವನ್ನು ಸಾಧಿಸಿದ್ದೇವೆ. ಅದರ ನೆನಪಿಗಾಗಿ ಸಮುದ್ರ ತೀರದಲ್ಲಿ ನಾವು ಲಿಂಗವನ್ನು ಪ್ರತಿಷ್ಠಾಪಿಸಿದ ಮೇಲೆ ನನ್ನ ಮನಸ್ಸಿಗೆ ಎಷ್ಟೋ ಸಂತೋಷ ಉಂಟಾಗಿದೆ.
ಹೌದು ರಾಮಚಂದ್ರ, ಈ ಸಮಯದಲ್ಲಿ ಪರಶಿವನಿಗೆ ಕೃತಜ್ಞತೆ ಸಲ್ಲಿಸಿದ್ದು ಯಥೋಚಿತ್ತವಾಗಿದೆ.
ನಮ್ಮ ವಾನರರು ಕಟ್ಟಿದ ಸೇತುವೆಯಿಂದ ನಾವು ಸುಲಭವಾಗಿ ಸಮುದ್ರ ತೀರಕ್ಕೆ ಹೋಗಿ ದೈವ ಕಾರ್ಯವನ್ನು ಮಾಡಲು ಸುಲಭವಾಯಿತು.
<laughs> ಹನುಮಂತ, ಅದು ಈಗ ರಾಮ ಸೇತುವೆ. ಕಟ್ಟಿದ ವಾನರರು ನೆಪ ಮಾತ್ರ.
ಈಗ ನಾವು ಹೊರಡಲು ಬೇಗ ಸಿದ್ಧರಾಗಬೇಕು.
ರಾಮಚಂದ್ರ,
ಸುರೇಂದ್ರ ಮತ್ತು ದೇವಗಣ್ಯರಿಗೆ ಸುಸ್ವಾಗತ.
ರಾಮಚಂದ್ರ, ಲೋಕಕಂಟಕನಾಗಿದ್ದ ರಾವಣನನ್ನು ಸಂಹರಿಸಿ ಲೋಕ ಕಲ್ಯಾಣದ ಈ ಮಹಾಕಾರ್ಯವನ್ನು ಮಾಡಿದ ನಿನ್ನನ್ನು ನಾವೆಲ್ಲ ಅಭಿನಂದಿಸಲು ಬಂದಿದ್ದೇವೆ.
ದೇವೇಂದ್ರ, ಮೊದಲು ರಘುಕುಲೋದ್ಭವ ದಶರಥ ಪುತ್ರನಾದ ಈ ರಾಮಚಂದ್ರನ ಪ್ರಣಾಮಗಳನ್ನು ಸ್ವೀಕರಿಸಿ.
ರಾಮಚಂದ್ರ, ನಿನ್ನ ದರ್ಶನ ನಮಗೆ ಅಪ್ಯಾಯಮಾನವಾಗಿದೆ. ನೀನು ರಾಕ್ಷಸರ ಪೀಡೆಯಿಂದ ನಮ್ಮನ್ನು ಮುಕ್ತಿಗೊಳಿಸಿದ್ದರಿಂದ ದೇವತೆಗಳೆಲ್ಲರೂ ನಿನಗೆ ಕೃತಜ್ಞರಾಗಿದ್ದಾರೆ. ನಿನ್ನ ಮನಸ್ಸಿನಲ್ಲಿ ಏನಾದರೂ ಅಪೇಕ್ಷೆ ಇದ್ದರೆ ಅದನ್ನು ನೆರವೇರಿಸಲು ನಾವೆಲ್ಲ ಕಾತರದಿಂದಿದ್ದೇವೆ.
ದೇವತೆಗಳೇ, ನೀವೆಲ್ಲರೂ ನನ್ನ ವಿಷಯದಲ್ಲಿ ಪ್ರಸನ್ನರಾಗಿದ್ದರೆ ನನ್ನದೊಂದು ಕೋರಿಕೆ ಇದೆ, ಅದನ್ನು ಈಡೇರಿಸುವಿರಾ?
ಖಂಡಿತ ನಡೆಸಿಕೊಡುತ್ತೇವೆ. ಅದೇನೆಂದು ಹಿಂಜರಿಯದೇ ಕೇಳು ರಾಮಚಂದ್ರ.
14 ವರ್ಷದ ವನವಾಸದ ಸಂಕಷ್ಟಗಳನ್ನು ಅನುಭವಿಸಿದ ನಿನಗೆ ಸಾವಿರಾರು ವರ್ಷದ ಭೋಗಗಳು ಬೇಕೇ?
ರಾಘವ, ನಿನ್ನ ಮಹಾಪರಾಕ್ರಮಕ್ಕೆ ಸಹಸ್ರಾರು ರಾಕ್ಷಸರು ಹತರಾದರು. ಇನ್ನು ಮುಂದೆ ನಿನಗೆ ಆ ಶ್ರಮವಾಗದಂತೆ ನೆರವು ನೀಡಲು ದೇವಸೇನೆ ಬೇಕೇ?